ಓಂ ಶಾಂತಿ. ಮುರಳಿಯ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತೊಂದು ಒಂದು ಎರಡು ಸಾವಿರದ ಮೂರು. ತಂದೆ ತಿಳಿಸುತ್ತಾರೆ, ಈ ವರ್ಷ ನಿಮಿತ್ತ ಮತ್ತು ನಿರ್ಮಾಣರಾಗಿ ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳಿ ಮತ್ತು ಅಖಂಡ ಮಹಾದಾನಿ ಆಗಿರಿ. ಇಂದು ಅನೇಕ ಭುಜಧಾರಿ ಬಾಪ್ದಾದ ತನ್ನ ನಾಲ್ಕೂ ಕಡೆಯ ಭುಜಗಳನ್ನು ನೋಡುತ್ತಿದ್ದಾರೆ. ಕೆಲವು ಭುಜಗಳು ಸಾಕಾರದಲ್ಲಿ ಸನ್ಮುಖದಲ್ಲಿದ್ದೀರಾ, ಇನ್ನು ಕೆಲವು ಭುಜಗಳು ಸೂಕ್ಷ್ಮ ರೂಪದಲ್ಲಿ ಕಾಣುತ್ತಿದ್ದೀರಾ. ಬಾಪ್ದಾದ ತನ್ನ ಅನೇಕ ಭುಜಗಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಎಲ್ಲ ಭುಜಗಳು ನಂಬರ್ ವಾರು, ಬಹಳ ಆಲ್ರೌಂಡರ್, ಎವರೆಡಿ, ಆಜ್ಞಾಕಾರಿ ಭುಜಗಳಾಗಿದ್ದೀರಾ. ಬಾಬ್ದಾದರವರು ಕೇವಲ ಇಶಾರೆ ಮಾಡುತ್ತಾರೆ, ಆಗ ರೈಟ್ ಹ್ಯಾಂಡ್ಸ್ ಹೇಳುತ್ತಾರೆ, ಹಾ ಬಾಬಾ, ಆಜಿರ್ ಬಾಬಾ, ಈಗ ಬಾಬಾ ಎಂದು. ಹಾಗೆ ಬಹಳ ಪ್ರಿಯವಾದ ಮಕ್ಕಳನ್ನು ನೋಡಿ ಎಷ್ಟು ಖುಷಿಯಾಗತ್ತೆ. ಬಾಬ್ದಾದರವರಿಗೆ ಆತ್ಮಿಕ ನಶೆ ಇದೆ. ಬಾಬ್ದಾದರವರ ವಿನಃ ಮತ್ತಾವುದೇ ಧರ್ಮಾತ್ಮಗಳು ಮಹಾನಾತ್ಮಗಳಿಗೆ ಇಂತಹ ಇಷ್ಟು ಸಹಯೋಗಿ ಭುಜಗಳು ಸಿಗುವುದಿಲ್ಲ. ನೋಡಿ, ಪೂರ್ತಿ ಕಲ್ಪದಲ್ಲಿ ಚಕ್ಕರಾಕಿ ಇಂತಹ ಭುಜಗಳು ಯಾರಿಗಾದರೂ ಸಿಕ್ಕಿದ್ದಾರಾ ಅಂದಾಗ ಬಾಪ್ದಾದ ಪ್ರತಿ ಭುಜದ ವಿಶೇಷತೆಯನ್ನು ನೋಡುತ್ತಿದ್ದಾರೆ. ಪೂರ್ತಿ ವಿಶ್ವದಲ್ಲಿ ಆಯ್ಕೆ ಮಾಡಲ್ಪಟ್ಟಂತಹ ವಿಶೇಷ ಭುಜಗಳಾಗಿದ್ದೀರಾ, ಪರಮಾತ್ಮನ ಸಹಯೋಗಿ ಭುಜಗಳಾಗಿದ್ದೀರಾ. ನೋಡಿ, ಇಂದು ಈ ಹಾಲಲ್ಲಿಯೂ ಕೂಡ ಎಷ್ಟು ಜನ ತಲುಪಿದ್ದೀರಾ. ಇಂದು ಹಾಲಲ್ಲಿ ಹದಿನೆಂಟು ಸಾವಿರಕ್ಕಿಂತಲೂ ಅಧಿಕ ಸಹೋದರ ಸಹೋದರಿಯರು ಕುಳಿತಿದ್ದರು. ಎಲ್ಲರೂ ತಮ್ಮನ್ನು ಪರಮಾತ್ಮನ ಭುಜಗಳು ಎಂದು ಅನುಭವ ಮಾಡುತ್ತೀರಾ? ನಶೆ ಇದೆ ಅಲ್ವಾ? ಬಾಬ್ದಾದರವರಿಗೆ ಖುಷಿ ಇದೆ. ನಾಲ್ಕು ಕಡೆಯಿಂದ ಹೊಸ ವರ್ಷವನ್ನು ಆಚರಣೆ ಮಾಡಲು ಎಲ್ಲರೂ ತಲುಪಿದ್ದೀರಾ. ಆದರೆ ಹೊಸ ವರ್ಷ ಏನನ್ನು ನೆನಪಿಸುತ್ತದೆ? ಹೊಸ ಯುಗ, ಹೊಸ ಜನ್ಮ. ಎಷ್ಟೆಷ್ಟು ಅತಿ ಹಳೆಯ ಲಾಸ್ಟ್ ಜನ್ಮವಿದೆ ಅಷ್ಟು ಹೊಸ ಮೊದಲ ಜನ್ಮ ಎಷ್ಟು ಸುಂದರವಾಗಿರುತ್ತೆ. ಇದಾಗಿದೆ ಶ್ಯಾಮ, ಅದಾಗಿದೆ ಸುಂದರ. ಅಂದ್ರೆ ಇಲ್ಲಿ ಪತಿತರು, ಅಲ್ಲಿ ಪಾವನರಿರ್ತೇವೆ. ಇಷ್ಟು ಸ್ಪಷ್ಟವಾಗಿ ಹೇಗೆ ಇವತ್ತಿನ ದಿನ ಹಳೆಯ ವರ್ಷವೂ ಸ್ಪಷ್ಟವಾಗಿದೆ, ಹೊಸ ವರ್ಷವೂ ಸನ್ಮುಖದಲ್ಲಿ ಸ್ಪಷ್ಟವಾಗಿದೆ. ಹಾಗೆ ತಮ್ಮ ಹೊಸ ಯುಗ, ಹೊಸ ಜನ್ಮ ಸ್ಪಷ್ಟವಾಗಿ ಸನ್ಮುಖದಲ್ಲಿ ಬಂದಿದೆಯಾ? ಇಂದು ಲಾಸ್ಟ್ ಜನ್ಮದಲ್ಲಿದ್ದೇವೆ, ನಾಳೆ ಮೊದಲ ಜನ್ಮದಲ್ಲಿ ಇರುತ್ತೇವೆ. ಕ್ಲಿಯರ್ ಇದೆ ಅಲ್ವಾ? ಎದುರುಗಡೆ ಬರತ್ತಾ? ಯಾರು ಆದಿಯ ಮಕ್ಕಳಿದ್ದೀರಾ ಅವರಿಗೆ ಬ್ರಹ್ಮ ತಂದೆಯ ಜೊತೆಗಿನ ಅನುಭವ ಇದೆ. ಬ್ರಹ್ಮ ತಂದೆಗೆ ಹೇಗೆ ತನ್ನ ಹೊಸ ಜನ್ಮ, ಹೊಸ ಜನ್ಮದ ರಾಜ್ಯ ಶರೀರ ರೂಪಿ ವಸ್ತ್ರ ಸದಾ ಸನ್ಮುಖದಲ್ಲಿ ಹೇಗೆ ಗೂಟದಲ್ಲಿ ನೇತಾಕಿದ ಹಾಗೆ ಕಾಣಿಸ್ತಾ ಇತ್ತು. ಯಾರೆಲ್ಲ ಮಕ್ಕಳು ಮಿಲನ ಮಾಡಲು ಬಾಬರೂರನ್ನ ಹೋಗ್ತಾ ಇದ್ರು, ಈ ಅನುಭವ ಮಾಡುತ್ತಾ ಇದ್ರು. ಬ್ರಹ್ಮ ತಂದೆಯ ಅನುಭವ ಈ ರೀತಿ ಇತ್ತು. ಇಂದು ವೃದ್ಧರಾಗಿದ್ರು, ನಾಳೆ ಮೆಚ್ಚನು ಆಗ್ಬಿಡ್ತಾ ಇದ್ರು, ರಾಜಕುಮಾರ ಆಗ್ಬಿಡ್ತಾ ಇದ್ರು, ಕೃಷ್ಣ ಕಾಣಿಸ್ತಾ ಇದ್ರು. ಅದಕ್ಕೆ ಮಾತೆಯರೆಲ್ಲರೂ ಬಾಬನಿಂದೆ ಹೋಗ್ತಾ ಇದ್ರು. ಹೇಗೆ ಕೃಷ್ಣ ಅಂದ್ರೆ ಮಗುವನ್ನ ಎಲ್ಲರೂ ಪ್ರೀತಿ ಮಾಡ್ತಾರಲ್ವಾ, ನೆನಪಿದೆ ಅಲ್ವಾ? ಹಳಬರಿಗೆ ನೆನಪಿದೆಯಾ? ಇದು ಸಹ ಇರೋದಿಂದು ಮತ್ತೆ ನಾಳೆಯ ಆಟವಾಗಿದೆ. ಇಷ್ಟು ಸ್ಪಷ್ಟ ಅನುಭವ ಭವಿಷ್ಯದ್ದು ಆಗ್ತಾ ಇದೆಯಾ? ಇಂದು ಸ್ವರಾಜ್ಯಾಧಿಕಾರಿಗಳಾಗಿದ್ದೀರಾ, ನಾಳೆ ವಿಶ್ವರಾಜ್ಯಾಧಿಕಾರಿಗಳಾಗಿರುತ್ತೀರಾ. ಇದೆಯ ನಶೆ? ನೋಡಿ, ಇಂದು ಮಕ್ಕಳು ಕಿರೀಟ ತೊಟ್ಟುಕೊಳ್ಳುತ್ತಿದ್ದೀರಾ. ರಿಟ್ರೀಟ್ನಲ್ಲಿ ಬಂದಂತಹ ಡಬಲ್ ವಿದೇಶಿ ಚಿಕ್ಕ ಮಕ್ಕಳು ಕಿರೀಟ ತೊಟ್ಟುಕೊಳ್ಳುತ್ತಿದ್ದರು ಅಂದಾಗ ಏನ್ ನಶೆ ಇದೆ? ಕಿರೀಟ ತೊಟ್ಟಿರುವುದರಿಂದ ಏನ್ ನಶೆ ಇದೆ? ಈ ಫರಿಷ್ಠಾತನದ ನಶೆಯಲ್ಲಿದ್ದೀರಾ ಅಲ್ವಾ? ಕೈಯಲ್ಗಾಡಿಸ್ತಿದ್ದಾರೆ, ನಾವು ನಶೆಯಲ್ಲಿದ್ದೀವಿ ಅಂತ ಹೇಳ್ತಿದ್ದಾರೆ. ಅಂದಾಗ ಈ ವರ್ಷ ಏನ್ ಮಾಡ್ತೀರಾ? ಹೊಸ ವರ್ಷದಲ್ಲಿ ನವೀನತೆ ಏನ್ ಮಾಡ್ತೀರಾ? ಯಾವ್ದಾದ್ರೂ ಪ್ಲಾನ್ ಮಾಡಿದೀರಾ? ನವೀನತೆ ಏನ್ ಮಾಡ್ತೀರಾ? ಪ್ರೋಗ್ರಾಮ್ಸ್ ಅಂತೂ ಮಾಡ್ತಿರ್ತೀರಾ. ಒಂದು ಲಕ್ಷ ಜನ ಆತ್ಮರನ್ನ ಸೇರ್ಸೋದು, ಎರಡು ಲಕ್ಷ ಜನರನ್ನ ಸೇರ್ಸೋದು, ಈ ನವೀನತೆ ಅಂತೂ ಮಾಡಿದೀರಾ. ಈಗೇನ್ ನವೀನತೆ ಮಾಡ್ತೀರಾ? ಈ ಕಾಲದ ಜನ ಅಂತೂ ಒಂದು ಕಡೆ ಸ್ವಪ್ರಾಪ್ತಿಗೋಸ್ಕರ ಇಚ್ಛುಕರೂ ಇದ್ದಾರೆ, ಆದ್ರೆ ಸಾಹಸಹೀನರಿದ್ದಾರೆ, ಧೈರ್ಯ ಇಲ್ಲ, ಕೇಳಲಿಕ್ಕೆ ಬಯಸ್ತಾರೆ, ಆದ್ರೆ ಆಗುವಂತಹ ಸಾಹಸ ಇಲ್ಲ. ಹಾಗೆಯೇ ಆತ್ಮಗಳನ್ನ ಪರಿವರ್ತನೆ ಮಾಡುವ ಮುನ್ನ ಆತ್ಮರಿಗೆ ಸಾಹಸದ ಧೈರ್ಯದ ರೆಕ್ಕೆಗಳನ್ನ ಕೊಡಿ. ಸಾಹಸದ ರೆಕ್ಕೆಗಳಿಗೆ ಆಧಾರವಾಗಿದೆ ಅನುಭವ. ಅನುಭವ ಮಾಡಿಸಿ. ಅನುಭವ ಅಂತಹ ವಸ್ತು ಆಗಿದೆ, ಕಿಂಚಿತ್ತು ಅಂಚಲಿ ಸಿಕ್ಕಿದ ನಂತರ ಅನುಭವ ಮಾಡಿದರೆ ಅನುಭವದ ರೆಕ್ಕೆಗಳು ಅಂತಾದ್ರೂ ಹೇಳಿ, ಅಥವಾ ಅನುಭವದ ಹ್ಮ್ ಕಾಲುಗಳು ಅಂತಾದ್ರೂ ಹೇಳಿ, ಅದರಿಂದ ಧೈರ್ಯದಿಂದ ಮುಂದುವರಿತಾರೆ. ಇದಕ್ಕೋಸ್ಕರ ವಿಶೇಷವಾಗಿ ಈ ವರ್ಷ ನಿರಂತರ ಅಖಂಡ ಮಹಾದಾನಿಗಳಾಗಬೇಕಾಗುವುದು. ಅಖಂಡ ಮಹಾದಾನಿ, ಅಖಂಡ ಎಂಬುದಕ್ಕೆ ಅಂಡರ್ಲೈನ್ ಮಾಡ್ಕೊಳ್ಬೇಕಾಗಿದೆ. ಮನಸ್ಸಿನ ಮೂಲಕ ಶಕ್ತಿ ಸ್ವರೂಪ ಮಾಡಿ ಮಹಾದಾನಿಯಾಗಿ ಮನಸ್ಸಿನ ಮೂಲಕ ವೈಬ್ರೇಷನ್ಸ್ ಮೂಲಕ ನಿರಂತರ ಶಕ್ತಿಗಳ ಅನುಭವ ಮಾಡಿಸಿ, ವಾಚ ಮೂಲಕ ಜ್ಞಾನದಾನ ಕೊಡಿ, ಕರ್ಮದ ಮೂಲಕ ಗುಣಗಳ ದಾನ ಮಾಡಿರಿ. ಇಡೀ ದಿನ ಮನಸ್ಸಿಂದ ಆಗ್ಲಿ, ವಾಚದಿಂದ ಆಗ್ಲಿ, ಕರ್ಮದಿಂದ ಆಗ್ಲಿ, ಮೂರರ ಮೂಲಕ ಅಖಂಡ ಮಹಾದಾನಿಗಳಾಗಿರಿ. ಸಮಯ ಪ್ರಮಾಣವಾಗಿ ಈಗ ಬರೀ ದಾನಿಗಳಾಗಬೇಡಿ, ಆಗಾಗ ದಾನ ಮಾಡಿದ್ವಿ ಅಲ್ಲ, ಅಖಂಡ ದಾನಿ. ಏಕೆಂದ್ರೆ ಆತ್ಮರಿಗೆ ಅವಶ್ಯಕತೆ ಇದೆ ಅಂದಾಗ ಮಹಾದಾನಿ ಆಗಲು ಮೊದಲು ತಮ್ಮ ಜಮಾದ ಖಾತೆಯನ್ನು ಪರೀಕ್ಷಿಸಿಕೊಳ್ಳಿ. ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಜಮಾದ ಖಾತೆ ಎಷ್ಟು ಪರ್ಸೆಂಟೇಜಲ್ಲಿ ಇದೆ? ಒಂದು ವೇಳೆ ಸ್ವಯಂನಲ್ಲಿ ಜಮಾದ ಖಾತೆ ಇಲ್ಲವೆಂದರೆ ಮಹಾದಾನಿ ಹೇಗೆ ಆಗುತ್ತೀರಾ? ಮತ್ತೆ ಜಮಾದ ಖಾತೆಯನ್ನು ಪರೀಕ್ಷಿಸಿಕೊಳ್ಳುವ ಗುರುತು ಏನಾಗಿದೆ? ಮನಸ್ಸ ವಾಚ ಕರ್ಮದ ಮೂಲಕ ಸೇವೆಯಂತೂ ಮಾಡಿದ್ರಿ, ಆದ್ರೆ ಜಮಾದ ಗುರುತಾಗಿದೆ. ಸೇವೆ ಮಾಡುತ್ತಿದ್ದರೂ ಮೊದಲು ಸ್ವಯಂನ ಸಂತುಷ್ಟತೆ, ಜೊತೆ ಜೊತೆಗೆ ಯಾರ ಸೇವೆ ಮಾಡ್ತೀರಾ ಆ ಆತ್ಮಗಳಲ್ಲಿ ಖುಷಿಯ ಸಂತುಷ್ಟತೆ ಬರಬೇಕು. ಒಂದು ವೇಳೆ ಎರಡೂ ಕಡೆ ಸಂತುಷ್ಟತೆ ಇಲ್ಲವೆಂದರೆ ತಿಳಿದುಕೊಳ್ಳಿ, ಸೇವೆಯ ಖಾತೆಯಲ್ಲಿ ನಿಮ್ಮ ಸೇವೆಯ ಫಲ ಜಮಾ ಆಗಲಿಲ್ಲ. ಬಾಪ್ದಾದ ಆಗಾಗ ಮಕ್ಕಳ ಜಮಾದ ಖಾತೆಯನ್ನು ನೋಡುತ್ತಾರೆ ಅಂದಾಗ ಅಲ್ಲಲ್ಲಿ ಪರಿಶ್ರಮ ಜಾಸ್ತಿ ಇರುತ್ತೆ, ಜಮಾದ ಫಲ ಕಡಿಮೆ ಇರುತ್ತೆ. ಇದಕ್ಕೆ ಕಾರಣ ಎರಡೂ ಕಡೆಯ ಸಂತುಷ್ಟತೆಯ ಕಡಿಮೆ. ಒಂದು ವೇಳೆ ಸಂತುಷ್ಟತೆಯ ಅನುಭವ ಮಾಡಲಿಲ್ಲ, ಬಲೆ ಸ್ವಯಂ ಇರಬಹುದು, ಅನ್ಯರೇ ಇರಬಹುದು, ಜಮಾದ ಖಾತೆಯೂ ಕೂಡ ಕಡಿಮೆ ಆಗತ್ತೆ. ಬಾಬ್ದಾದರವರು ಜಮಾದ ಖಾತೆ ಬಹಳ ಸಹಜವಾಗಿ ವೃದ್ಧಿ ಮಾಡಿಕೊಳ್ಳುವ ಗೋಲ್ಡನ್ ಬೀಗದ ಕೈಯನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ. ಗೊತ್ತಿದೆಯಾ ಅದು ಯಾವ ಬೀಗದ ಕೈ ಎಂದು? ಸಿಕ್ಕಿದೆ ಅಲ್ವಾ? ಸಹಜವಾಗಿ ಜಮಾದ ಖಾತೆ ಭರ್ಪೂರ್ ಮಾಡಿಕೊಳ್ಳುವ ಗೋಲ್ಡನ್ ಬೀಗದ ಕೈ ಆಗಿದೆ. ಈ ಮನ್ಸ ವಾಚ ಕರ್ಮಣ ಯಾವುದೇ ಸೇವೆ ಮಾಡುವ ಸಮಯದಲ್ಲಿ ಒಂದಂತೂ ತಮ್ಮ ಆಂತರಿಕದಲ್ಲಿ ನಿಮಿತ್ತ ಭಾವದ ಸ್ಮೃತಿ ಇರಬೇಕು. ನಿಮಿತ್ತ ಭಾವ, ನಿರ್ಮಾಣ ಭಾವ, ಶುಭ ಭಾವ, ಆತ್ಮಿಕ ಸ್ನೇಹದ ಭಾವವಿರಬೇಕು. ಒಂದು ವೇಳೆ ಈ ಭಾವದ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಸೇವೆ ಮಾಡಿದಾಗ ಸಹಜವಾಗಿ ನಿಮ್ಮ ಈ ಭಾವದಿಂದ ಆತ್ಮರ ಭಾವನೆ ಪೂರ್ಣವಾಗುವುದು. ಇಂದಿನ ಜನ ಅಂದ್ರೆ ವರ್ತಮಾನದ ಆತ್ಮರು ಪ್ರತಿಯೊಬ್ಬರ ಭಾವ ಏನಿದೆ ಅದನ್ನ ನೋಟ್ ಮಾಡ್ಕೊಳ್ತಾರೆ. ಏನು ನಿಮಿತ್ತ ಭಾವದಿಂದ ಮಾಡ್ತಾ ಇದ್ದೀರಾ ಅಥವಾ ಅಭಿಮಾನದ ಭಾವದಿಂದ? ಎಲ್ಲಿ ನಿಮಿತ್ತ ಭಾವ ಇರುತ್ತೆ ಅಲ್ಲಿ ನಿರ್ಮಾಣ ಭಾವ ಸ್ವತಃವಾಗಿ ಬರುವುದು. ಅಂದಾಗ ಚೆಕ್ ಮಾಡಿಕೊಳ್ಳಿ, ಏನ್ ಜಮಾ ಆಗಿದೆ, ಎಷ್ಟು ಜಮಾ ಆಗಿದೆ. ಏಕೆಂದರೆ ಈ ಸಮಯ ಸಂಗಮ ಯುಗದಲ್ಲಿಯೇ ಜಮಾ ಮಾಡಿಕೊಳ್ಳುವ ಸಮಯವಾಗಿದೆ. ಜಮಾ ಮಾಡಿಕೊಳ್ಳುವ ಯುಗ ಇದಾಗಿದೆ. ನಂತರ ಪೂರ್ತಿ ಕಲ್ಪ ಜಮಾದ ಪ್ರಾಲಬ್ಧ ಇರತ್ತೆ. ಜಮಾ ಮಾಡಿಕೊಳ್ಳೋದಿಲ್ಲಿ ಸಂಗಮದಲ್ಲಿ, ಅದರ ಪ್ರಾಲಬ್ಧ ಪೂರ್ತಿ ಕಲ್ಪ ನಡೆಯುತ್ತೆ. ಅಂದಾಗ ಈ ವರ್ಷ ವಿಶೇಷವಾಗಿ ಯಾವ ಗಮನ ಕೊಡುತ್ತೀರಾ?
ತಮ್ಮ ತಮ್ಮ ಜಮಾದ ಖಾತೆಯನ್ನು ಪರೀಕ್ಷಿಸಿಕೊಳ್ಳಿ. ಚಕ್ಕರೂ ಆಗಿರಿ, ಮೇಕರೂ ಆಗಿರಿ. ಏಕೆಂದರೆ ಸಮಯದ ಸಮೀಪತೆಯ ದೃಶ್ಯಗಳನ್ನು ನೋಡುತ್ತಿದ್ದೀರಾ ಮತ್ತು ಎಲ್ಲರೂ ಬಾಪ್ದಾದರವರ ಜೊತೆ ಪ್ರತಿಜ್ಞೆ ಮಾಡಿದ್ದೀರಾ, ನಾವು ಸಮಾನರಾಗುತ್ತೇವೆ ಎಂದು ಪ್ರತಿಜ್ಞೆ ಮಾಡಿದ್ದೀರಾ ಅಲ್ವಾ? ಯಾರು ಪ್ರತಿಜ್ಞೆ ಮಾಡಿದ್ದೀರಾ ಅವರು ಕೈ ಮೇಲ್ ಮಾಡಿ. ಮಾಡಿದ್ದೀರಾ ಪಕ್ಕ? ಪರ್ಸೆಂಟೇಜಲ್ಲಿದೆಯಾ? ಪಕ್ಕಾ ಪ್ರತಿಜ್ಞೆ ಮಾಡಿದ್ದೀರಾ ಅಥವಾ ಪರ್ಸೆಂಟೇಜ್ ಇದೆಯಾ? ಪಕ್ಕಾ ಮಾಡಿದ್ದೀರಾ ಅಲ್ವಾ? ಅಂದಾಗ ಬ್ರಹ್ಮ ತಂದೆಯ ಸಮಾನ ಖಾತೆ ಜಮಾ ಆಗಬೇಕಲ್ವಾ? ಬ್ರಹ್ಮ ತಂದೆಯ ಸಮಾನರಾಗಬೇಕಾದರೆ ಬ್ರಹ್ಮ ತಂದೆಯ ವಿಶೇಷ ಚರಿತ್ರೆ ಏನನ್ನು ನೋಡಿದ್ದೀರಾ? ಆದಿಯಿಂದ ಹಿಡಿದು ಅಂತಿಮದವರೆಗೆ ಪ್ರತಿ ಮಾತಲ್ಲಿ ನಾನು ಎಂದು ಹೇಳೋದ ಅಥವಾ ಬಾಬಾ ಅಂತ ಹೇಳೋದ? ಬಾಬಾ ಏನ್ ಹೇಳಿದ್ರು? ನಾನು ಅಂತ ಹೇಳಿದ್ರ, ಬಾಬಾ ಅಂತ ಹೇಳಿದ್ರ? ನಾನ್ ಮಾಡ್ತಿದ್ದೀನಿ ಅಲ್ಲ, ಬಾಬಾ ಮಾಡಿಸ್ತಾ ಇದ್ದಾರೆ. ಯಾರ ಜೊತೆ ಮಿಲನ ಮಾಡಲು ಬಂದಿದ್ದೀರಾ? ಬಾಬನ ಜೊತೆ ಮಿಲನ ಮಾಡಲು ಬಂದಿದ್ದೀರಾ ಅಲ್ವಾ? ನನ್ನತನದ ಅಭಾವ, ಅವಿದ್ಯ ಇದನ್ನ ನೋಡ್ಲಾಯ್ತಲ್ವಾ ಬ್ರಹ್ಮ ಬಾಬರವರಲ್ಲಿ ನೋಡಿದ್ದೀರಾ? ಪ್ರತಿ ಮುರುಳಿಯಲ್ಲಿ ಬಾಬಾ ಬಾಬಾ ಎಷ್ಟು ಬಾರಿ ನೆನಪು ಮಾಡಿಸ್ತಾರೆ ಅಂದಾಗ ಸಮಾನರಾಗಬೇಕು. ಇದರ ಅರ್ಥವಾಗಿದೆ ಮೊದಲು ನನ್ನತನದ ಅಭಾವವಿರಬೇಕು. ಮೊದಲೇ ಹೇಳಾಯ್ತಲ್ವ, ಬ್ರಾಹ್ಮಣರ ನನ್ನತನವೂ ಕೂಡ ಬಹಳ ರಾಯಲ್ ಆಗಿರತ್ತೆ, ನೆನಪಿದೆ ಅಲ್ವಾ? ಹೇಳಾಯ್ತಲ್ವಾ? ಎಲ್ಲರೂ ಬಯಸ್ತಾರೆ ಬಾಬ್ದಾದರವರ ಪ್ರತ್ಯಕ್ಷತೆ ಆಗಬೇಕೆಂದು. ಬಾಬ್ದಾದರವರ ಪ್ರತ್ಯಕ್ಷತೆ ಮಾಡಬೇಕು. ಪ್ಲಾನ್ ಬಹಳ ಮಾಡ್ತಾರೆ, ಒಳ್ಳೊಳ್ಳೆಯ ಪ್ಲಾನ್ ಮಾಡ್ತೀರಾ, ಬಾಪ್ದಾದ ಖುಷಿ ಇದ್ದಾರೆ. ಆದರೆ ಈ ರಾಯಲ್ ರೂಪದ ನನ್ನತನದ ಪ್ಲಾನಲ್ಲಿ ಸಫಲತೆಯಲ್ಲಿ ಸ್ವಲ್ಪ ಪರ್ಸೆಂಟೇಜು ಕಡಿಮೆ ಮಾಡಿಬಿಟ್ಟಿದ್ದೀರಾ. ನ್ಯಾಚುರಲ್ ಸಂಕಲ್ಪದಲ್ಲಿ, ಮಾತಿನಲ್ಲಿ, ಕರ್ಮದಲ್ಲಿ, ಪ್ರತಿ ಸಂಕಲ್ಪದಲ್ಲಿ ಬಾಬಾ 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 ಎಂಬುದೇ ಸ್ಮೃತಿಯಲ್ಲಿ ಇರಬೇಕು, ನನ್ನತನ ಅಲ್ಲ. ಬಾಬ್ದಾದರವರು ಮಾಡಿ ಮಾಡಿಸುವಂತಹವರು ಮಾಡಿಸುತ್ತಿದ್ದಾರೆ. ಜಗದಂಬೆಯ ವಿಶೇಷತೆ ಇದೇ ಧಾರಣೆ ಇತ್ತು ಅಲ್ವಾ? ಜಗದಂಬೆಯ ಸ್ಲೋಗನ್ ನೆನಪಿದೆಯಾ? ಹಳಬರಿಗೆ ನೆನಪಿರಬಹುದು, ನೆನಪಿದೆಯಾ ಹೇಳಿ? ಹುಕುಂ ಹಿ ಹುಕುಂ ಚಲಾಯೇ ರಹಾ. ಇದಾಗಿತ್ತು ಜಗದಂಬೆಯ ವಿಶೇಷ ಧಾರಣೆ. ಅಂದಾಗ ನಂಬರ್ ಪಡೆಯಬೇಕು, ಸಮಾನರಾಗಬೇಕು, ಆಗ ನನ್ನತನ ಸಮಾಪ್ತಿಯಾಗತ್ತೆ. ಮುಖದಿಂದ ಸ್ವತಃವಾಗಿ ಬಾಬಾ ಬಾಬಾ ಎಂಬ ಶಬ್ದ ಹೊರಬರಬೇಕು. ಕರ್ಮದಲ್ಲಿ ನಿಮ್ಮ ಮುಖದಲ್ಲಿ ತಂದೆಯ ಮುಖ ಕಾಣಬೇಕು, ಆಗ ಪ್ರತ್ಯಕ್ಷತೆ ಆಗುವುದು. ಬಾಪ್ದಾದ ಈ ರಾಯಲ್ ರೂಪದ ನಾನು ನಾನು ಎಂಬ ಹಾಡನ್ನ ಕೇಳುತ್ತಿರ್ತಾರೆ ಬಹಳ.
ನಾನೇನ್ ಮಾಡಿದೆ ಅದೇ ಸರಿ, ನಾನೇನ್ ಯೋಚಿಸ್ದೆ ಅದೇ ಸರಿ, ಅದೇ ಆಗಬೇಕು. ಈ ನನ್ನತನ ಮೋಸ ಮಾಡಿಸುತ್ತದೆ. ಬಲೆ ಯೋಚಿಸಿ ಹೇಳಿ, ಆದ್ರೆ ನಿಮಿತ್ತ ಮತ್ತು ನಿರ್ಮಾಣ ಭಾವದಿಂದ. ಬಾಬ್ದಾದರವರು ಮೊದಲು ಒಂದು ಆತ್ಮಿಕ ಡ್ರಿಲ್ ಕಲಿಸಿದ್ದರು. ಯಾವ ಡ್ರಿಲ್ಲು? ಈಗೀಗ ಮಾಲೀಕರು, ಈಗೀಗ ಬಾಲಕರು. ವಿಚಾರ ಕೊಡುವುದರಲ್ಲಿ ಮಾಲೀಕತನ, ಮೆಜಾರಿಟಿ ಫೈನಲ್ ಮಾಡಿದ ನಂತರ ಬಾಲಕತನ. ಈ ಮಾಲೀಕ ಮತ್ತು ಬಾಲಕತನ ಇರಬೇಕು. ಈ ಆತ್ಮಿಕ ಡ್ರಿಲ್ಲು ಬಹಳ ಬಹಳ ಅವಶ್ಯಕವಾಗಿದೆ. ಕೇವಲ ಬಾಬ್ದಾದರವರ ಮೂರು ಶಬ್ದಗಳನ್ನು ನೆನಪಿಟ್ಟುಕೊಳ್ಳಿ. ಎಲ್ಲರಿಗೂ ನೆನಪಿದೆಯಾ? ಮನಸ್ಸಿನಲ್ಲಿ ನಿರಾಕಾರಿ, ವಾಚಾದಲ್ಲಿ ನಿರಹಂಕಾರಿ, ಕರ್ಮದಲ್ಲಿ ನಿರ್ವಿಕಾರಿ. ಯಾವಾಗಲೇ ಸಂಕಲ್ಪ ಮಾಡ್ತೀರಾ, ಆಗ ನಿರಾಕಾರ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಸಂಕಲ್ಪ ಮಾಡಿ ಮತ್ತು ಎಲ್ಲ ಮರ್ತು ಬಿಡಿ. ಆದ್ರೆ ಈ ಮೂರು ಶಬ್ದವನ್ನ ಮರೆಯಬೇಡಿ. ಈ ಸಾಕಾರ ರೂಪದ ಮೂರು ಶಬ್ದಗಳ ಶಿಕ್ಷಣ ಉಡುಗೊರೆಯಾಗಿದೆ. ಅಂದಾಗ ಬ್ರಹ್ಮ ತಂದೆಯ ಜೊತೆ ಸಾಕಾರ ರೂಪದಲ್ಲಿಯೂ ಸಹ ಪ್ರೀತಿ ಇತ್ತು. ಈಗೀಗ ಡಬಲ್ ಫಾರಿನರ್ಸು ಕೆಲವರು ಅನುಭವ ಹೇಳ್ತಾರೆ, ಬ್ರಹ್ಮ ಬಾಬರವ್ರ ಜೊತೆ ಬಹಳ ಪ್ರೀತಿ ಇದೆ, ಬಲೆ ನೋಡಿಲ್ಲ ಆದ್ರೆ ಪ್ರೀತಿ ಇದೆ ಎಂದು. ಇದೆಯಾ? ಹಾ, ಡಬಲ್ ಫಾರಿನರ್ಸು ಬ್ರಹ್ಮ ಬಾಬರವರ ಜೊತೆ ಜಾಸ್ತಿ ಪ್ರೀತಿ ಇಟ್ಕೊಂಡಿದ್ದೀರಾ ಅಲ್ವಾ? ಅಲ್ವಾ? ಅಂದಾಗ ಯಾರ ಜೊತೆ ಪ್ರೀತಿ ಇರತ್ತೆ ಅವರ ಉಡುಗೊರೆಯನ್ನ ಬಹಳ ಸಂಭಾಲನೆ ಮಾಡಿ ಇಟ್ಟುಕೊಳ್ಳಬೇಕು. ಬಲೆ ಚಿಕ್ಕ ಉಡುಗೊರೆಯೇ ಇರಬಹುದು, ಆದ್ರೆ ಅತಿ ಪ್ರಿಯ ಅನ್ಸತ್ತೆ. ಸಂಭಾಲನೆ ಮಾಡಿ ಇಟ್ಕೊಳ್ತಾರೆ, ಎಲ್ಲೂ ಕಳಿಬಾರ್ದು ಅಂತ ಗಮನ ಕೊಡ್ತಾರೆ. ಅಂದಾಗ ಬ್ರಹ್ಮ ತಂದೆಯ ಜೊತೆ ಪ್ರೀತಿ ಇದ್ದಿದ್ದೇ ಆದರೆ ಈ ಮೂರು ಶಬ್ದಗಳ ಶಿಕ್ಷಣದ ಜೊತೆಯೂ ಪ್ರೀತಿ ಇರಬೇಕು. ಇದರಲ್ಲಿ ಸಂಪನ್ನರಾಗಬೇಕು ಅಥವಾ ಸಮಾನರಾಗಬೇಕು. ಬಹಳ ಸಹಜ ಆಗ್ಬಿಡತ್ತೆ. ಸಂಪನ್ನರಾಗೋದು ಸಮಾನರಾಗೋದು ಬಹಳ ಸಹಜವಾಗತ್ತೆ. ನೆನಪು ಮಾಡಿ ಬ್ರಹ್ಮ ತಂದೆ ಏನ್ ಹೇಳಿದ್ರು ಅಂದಾಗ, ಹೊಸ ವರ್ಷದಲ್ಲಿ ವಾಚಾ ಸೇವೆ ಬಲೆ ಮಾಡಿ, ಧೂಮ್ ಧಾಮಾಗಿ ಮಾಡಿ, ಆದ್ರೆ ಅನುಭವ ಮಾಡಿಸುವ ಸೇವೆ ಅಟೆನ್ಷನ್ನಲ್ಲಿ ಇಟ್ಕೊಳ್ಳಿ. ಅನುಭವ ಮಾಡಿಸುವ ಸೇವೆ ಚೆನ್ನಾಗಿ ಮಾಡಬೇಕು, ಇದನ್ನ ಗಮನದಲ್ಲಿ ಇಟ್ಟುಕೊಳ್ಳಿ. ಎಲ್ಲರೂ ಅನುಭವ ಮಾಡಬೇಕು. ಈ ಅಕ್ಕರವರ ಮೂಲಕ ಅಥವಾ ಈ ಅಣ್ಣರವರ ಮೂಲಕ ನಮಗೆ ಶಕ್ತಿಯ ಅನುಭವವಾಯಿತು, ಶಾಂತಿಯ ಅನುಭವವಾಯಿತು. ಏಕೆಂದರೆ ಅನುಭವ ಎಂದಿಗೂ ಮರೆಯುವುದಿಲ್ಲ. ಕೇಳದ್ದು ಮರ್ತೋಗ್ತಾರೆ, ಹ್ಮ್ ಆದ್ರೆ ಅನುಭವ ಮಾಡಿದ್ದು ಮರೆಯಲ್ಲ. ಇಷ್ಟ ಆಗ್ಬೋದು ಕೇಳಿದ್ದು, ಆದ್ರೆ ಮರ್ತು ಬಿಡ್ತಾರೆ. ಅನುಭವ ಅಂತಹ ವಸ್ತು ಆಗಿದೆ, ಆತ್ಮರನ್ನ ಸಮೀಪ ತಗೊಂಡ್ ಬರತ್ತೆ. ಸಂಪರ್ಕದಲ್ಲಿರುವಂತಹವರು ಸಂಬಂಧದಲ್ಲಿ ಬರ್ತಾರೆ. ಏಕೆಂದರೆ ಸಂಬಂಧವಿಲ್ಲದೆ ಆಸ್ತಿಯ ಅಧಿಕಾರಿ ಆಗುವುದಿಲ್ಲ. ಅಂದಾಗ ಅನುಭವ ಸಂಬಂಧದಲ್ಲಿ ತರುವಂತಹದ್ದಾಗಿದೆ. ಒಳ್ಳೆಯದು. ತಿಳ್ಕೊಂಡ್ರ ಏನ್ ಮಾಡ್ಬೇಕು? ಚೆಕ್ ಮಾಡ್ಕೊಳ್ಳಿ. ಚೆಕ್ಕರೂ ಆಗಿರಿ, ಮೇಕರೂ ಆಗಿರಿ.
ಅನುಭವ ಮಾಡಿಸುವಂತಹ ಮೇಕರಾಗಿರಿ. ಜಮಾದ ಖಾತೆಯನ್ನ ಚೆಕ್ ಮಾಡಿಕೊಳ್ಳುವಂತಹ ಚೆಕ್ಕರಾಗಿರಿ. ಒಳ್ಳೆಯದು. ಈಗೆಲ್ಲರೂ ಏನ್ ಮಾಡ್ಬೇಕು? ಬಾಬ್ದಾದರವರಿಗೆ ಹೊಸ ವರ್ಷದ ಗಿಫ್ಟ್ ಯಾವ್ದು ಕೊಡ್ತೀರಾ? ಕೊಡ್ತೀರಾ ಇಲ್ವಾ? ಹೊಸ ವರ್ಷದಲ್ಲಿ ಏನ್ ಮಾಡ್ತೀರಾ? ಹ್ಮ್ ಹೊರಗಡೆ ಎಲ್ಲ ಪರಸ್ಪರದಲ್ಲಿ ಗಿಫ್ಟ್ ಕೊಡ್ತಾರಲ್ವಾ? ಒಂದಂತೂ ಕಾರ್ಡ್ ಕೊಡ್ತಾರೆ, ಇನ್ನೊಂದು ಗಿಫ್ಟ್ ಕೊಡ್ತಾರೆ. ಬಾಬ್ದಾದರವರಿಗೆ ಕಾರ್ಡ್ ಬೇಡ, ರಿಕಾರ್ಡ್ ಬೇಕು. ಎಲ್ಲ ಮಕ್ಕಳ ರಿಕಾರ್ಡ್ ನಂಬರ್ ಒನ್ ಇರಬೇಕು. ಈ ರಿಕಾರ್ಡ್ ಬೇಕು, ನಿರ್ವಿಘ್ನರಾಗಿರ್ಬೇಕು. ಈಗ ಯಾವುದೇ ವಿಘ್ನದ ಮಾತು ಕೇಳ್ತಾ ಇರ್ತೀರಾ ಅಲ್ವಾ? ಅಂದಾಗ ಬಾಬ್ದಾದರವರಿಗೆ ಒಂದು ನಗುವಿನ ಆಟ ನೆನಪಾಗತ್ತೆ. ಗೊತ್ತಿದೆಯಾ ಯಾವ ಆಟ ಎಂದು? ಹ್ಮ್ ನಗುವಂತಹ ಆಟ ಯಾವುದು ಅಂತ ಗೊತ್ತಿದೆಯಾ? ಆ ಆಟ ಆಗಿದೆ ವೃದ್ಧರು ಗೊಂಬೆಗಳ ಆಟ ಆಡ್ತಿರ್ತಾರೆ. ಇರೋದು ವೃದ್ಧರು, ಆದ್ರೆ ಆಟ ಆಡ್ತಿರ್ತಾರೆ ಗೊಂಬೆಗಳ ಆಟ, ಅಂದ್ರೆ ನಗುವ ಆಟ ಅಲ್ವಾ ಇದು? ಅಂದಾಗ ಈಗ ಏನು ಚಿಕ್ಕ ಚಿಕ್ಕ ಮಾತುಗಳನ್ನ ನೋಡ್ತೀರಾ, ಕೇಳ್ತೀರಾ, ಆ ರೀತಿ ಅನ್ಸುತ್ತೆ. ವಾನಪ್ರಸ್ಥ ಅವಸ್ಥೆ ಉಳ್ಳವರು ಮತ್ತೆ ಈ ಮಾತುಗಳೆಲ್ಲ ಹೇಗೆ ಆಟ ಆಡ್ತೀರಾ? ಚಿಕ್ಕ ಮಾತುಗಳು ಅನ್ಸುತ್ತಲ್ವಾ? ನಾವು ದೊಡ್ಡವರು ಚಿಕ್ಕ ಮಾತುಗಳ ಜೊತೆ ಯಾಕೆ ಆಟ ಆಡ್ಕೋಬೇಕು? ಈ ರಿಕಾರ್ಡು ಬಾಬ್ರವ್ರಿಗೆ ಇಷ್ಟ ಆಗಲ್ಲ. ಇರೋದು ದೊಡ್ಡವರು, ಎಷ್ಟು ದೊಡ್ಡ ದೊಡ್ಡ ಟೈಟಲ್ಸ್, ಮತ್ತೆ ಸಣ್ಣ ಪುಟ್ಟ ಮಾತುಗಳಲ್ಲಿ ಸಿಕ್ಕಾಕೊಂಡಿರೋದು ಬಾಬನ್ಗೆ ಇಷ್ಟ ಆಗಲ್ಲ. ಇದಕ್ಕೆ ಬದಲಾಗಿ ಕಾರ್ಡ್ಗೆ ಬದಲಾಗಿ ರಿಕಾರ್ಡ್ ಕೊಡಿ. ನಿರ್ವಿಘ್ನರಾಗಿರಿ, ಚಿಕ್ಕ ಮಾತುಗಳನ್ನ ಸಮಾಪ್ತಿ ಮಾಡಿ, ದೊಡ್ಡ ಮಾತನ್ನ ಚಿಕ್ಕದನ್ನಾಗಿ ಮಾಡುವುದನ್ನ ಕಲಿಯಿರಿ, ಚಿಕ್ಕ ಮಾತನ್ನ ಸಮಾಪ್ತಿ ಮಾಡೋದನ್ನ ಕಲಿಯಿರಿ. ಬಾಪ್ದಾದ ಒಬ್ ಒಂದೊಂದು ಮಗುವಿನ ಮುಖ ಯಾವ ರೀತಿ ಮಾಡ್ಲಿಕ್ಕೆ ಬಯಸ್ತಾರೆ ಅಂದ್ರೆ ನಿಮ್ಮ ಮುಖದ ಮೂಲಕ ಬಾಬ್ದಾದರವರ ಮುಖ ಕಾಣಬೇಕು. ದರ್ಪಣವನ್ನಾಗಿ ಮಾಡ್ಲಿಕ್ಕೆ ಬಯಸ್ತಾರೆ. ನಿಮ್ಮ ಮುಖವೆಂಬ ದರ್ಪಣದಲ್ಲಿ ಬಾಪ್ದಾದ ಕಾಣಬೇಕು. ಅಂದಾಗ ಇಂತಹ ವಿಚಿತ್ರ ದರ್ಪಣ ಬಾಬ್ದಾದರವರಿಗೆ ಉಡುಗೊರೆಯಲ್ಲಿ ಕೊಡಿ. ಪ್ರಪಂಚದಲ್ಲಂತೂ ಅಂತಹ ಯಾವುದೇ ದರ್ಪಣ ಇರೋದಿಲ್ಲ, ಅದರಲ್ಲಿ ಪರಮಾತ್ಮ ಕಾಣುವ ಹಾಗೆ. ಅಂದಾಗ ತಾವು ಈ ಹೊಸ ವರ್ಷದಲ್ಲಿ ಇಂತಹ ಉಡುಗೊರೆಯನ್ನ ಕೊಡಿ, ವಿಚಿತ್ರ ದರ್ಪಣ ಆಗ್ಬಿಡಿ. ಯಾರೇ ನೋಡಿದ್ರು ಯಾರೇ ಕೇಳಿದ್ರು ಅವರಿಗೆ ಬಾಪ್ದಾದ ಕಾಣಿಸ್ಬೇಕು, ಬಾಬ್ದಾದರವರ ಮಾತೆ ಕೇಳಿಸ್ಬೇಕು, ಬಾಬ್ದಾದರವರ ಶಬ್ದಗಳೇ ಕೇಳಬೇಕು. ಕೊಡ್ತೀರಾ ಸೌಗಾತು? ಕೇಳ್ತಾರೆ ಬಾಬಾ. ಯಾರು ಕೊಡುವ ಸಂಕಲ್ಪ ಮಾಡ್ತೀರಾ ಅವ್ರ ಕೈ ಮೇಲ್ ಮಾಡಿ, ದೃಢ ಸಂಕಲ್ಪದ ಕೈ ಎತ್ತಿ. ಡಬಲ್ ಫಾರ್ನರ್ಸು ಕೈ ಎತ್ತುತ್ತಾ ಇದ್ದೀರಾ, ಸಿಂಧಿ ಗ್ರೂಪ್ನವರು ಕೈ ಎತ್ತುತ್ತಾ ಇದ್ದಾರೆ. ಯೋಚನೆ ಮಾಡಿ ಕೈ ಎತ್ತುತ್ತಾ ಇದ್ದೀರಾ, ಒಳ್ಳೆಯದು. ಬಾಬ್ದಾದರವರಿಗೆ ಸಿಂಧಿ ಗ್ರೂಪ್ ಜೊತೆಗೆ ಬಹಳ ನಂಬಿಕೆ ಇದೆ. ಹೇಳೋದ ಯಾವ ನಂಬಿಕೆ ಇದೆ ಎಂದು? ಇದೇ ನಂಬಿಕೆ ಇದೆ. ಸಿಂಧಿ ಗ್ರೂಪಿಂದ ಒಬ್ರಂತಹ ಮೈಕು ತಯಾರಾಗ್ತಾರೆ, ಚಾಲೆಂಜ್ ಮಾಡ್ತಾರೆ, ಏನಿತ್ತು ಏನಾಯಿತು ಎಂದು ಸಿಂಧೀಸನ್ನ ಜಾಗೃತ ಮಾಡ್ತಾರೆ, ಅಂತಹ ಮೈಕ್ ತಯಾರಾಗ್ತಾರೆ ಅಂತಾರೆ ಬಾಬಾ. ಪಾಪ ಅಲ್ವಾ, ಪಾಪ.
ಹ್ಮ್ ಗುರುತಿಸ್ತಾ ಇಲ್ಲ, ಭಗವಂತನನ್ನೇ ಗುರುತಿಸ್ತಾ ಇಲ್ಲ, ದೇಶದ ಅವತಾರನನ್ನೇ ತಿಳ್ಕೊಂಡಿಲ್ಲ ಅಂದಾಗ ಸಿಂಧಿ ಗ್ರೂಪಲ್ಲಿ ಅಂತಹ ಮೈಕ್ ತಯಾರಾಗಬೇಕು, ಚಾಲೆಂಜ್ ಮಾಡಿ ಹೇಳಬೇಕು, ನಾವು ಹೇಳುತ್ತೀವಿ ಯಥಾರ್ಥ ಏನು ಎಂದು. ಸರಿನಾ? ಈ ಬಾಬರವರ ನಂಬಿಕೆಯನ್ನ ಪೂರ್ಣ ಮಾಡ್ತೀರಾ ಅಲ್ವಾ? ಒಳ್ಳೆಯದು. ನಾಲ್ಕು ಕಡೆಯ ಸದಾ ಅಖಂಡ ಮಹಾದಾನಿ ಮಕ್ಕಳಿಗೆ, ನಾಲ್ಕು ಕಡೆಯ ತಂದೆಯ ರೈಟ್ ಹ್ಯಾಂಡ್ ಆಜ್ಞಾಕಾರಿ ಭುಜಗಳಿಗೆ, ನಾಲ್ಕು ಕಡೆಯ ಸದಾ ಸರ್ವ ಆತ್ಮರಿಗೆ ಧೈರ್ಯದ ರೆಕ್ಕೆ ಕೊಡುವಂತಹ ಸಾಹಸವಂತ ಆತ್ಮರಿಗೆ, ನಾಲ್ಕು ಕಡೆಯ ಸದಾ ತಂದೆಯ ಸಮಾನ ಪ್ರತಿ ಕರ್ಮದಲ್ಲಿ ಫಾಲೋ ಮಾಡುವಂತಹ ಬ್ರಹ್ಮ ತಂದೆ ಮತ್ತು ಜಗದಂಬೆಯ ಶಿಕ್ಷಣಗಳನ್ನು ಸದಾ ಪ್ರಾಕ್ಟಿಕಲ್ ಜೀವನದಲ್ಲಿ ತರುವಂತಹ ಸರ್ವ ಮಕ್ಕಳಿಗೆ ಬಹಳ ಬಹಳ ನೆನಪು, ಪ್ರೀತಿ, ಆಶೀರ್ವಾದ ಮತ್ತು ನಮಸ್ಕಾರ. ನಾವು ಆತ್ಮಿಕ ಮಕ್ಕಳಿಂದ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಡಬಲ್ ವಿದೇಶಿಯರ ಪ್ರತಿ ಮತ್ತು ಭಾರತದ ಮಕ್ಕಳ ಪ್ರತಿ ಡಬಲ್ ಗುಡ್ ನೈಟ್ ಮತ್ತು ಗುಡ್ ಮಾರ್ನಿಂಗ್ ಎರಡು ಬಾಬಾ ಕೊಡ್ತಿದ್ದಾರೆ. ಹೇಗೆ ಈಗ ಖುಷಿ ಆಗ್ತಾ ಇದ್ದೀರಾ ಅಲ್ವಾ ಅಂದಾಗ ಯಾವಾಗ ಯಾವುದೇ ಮಾತು ಈ ರೀತಿ ಬರುತ್ತೆ, ಇಂದಿನ ದಿನವನ್ನ ನೆನಪು ಮಾಡಿಕೊಂಡು ಖುಷಿಯಲ್ಲಿ ತೂಗುತ್ತಾ ಇರ್ಬೇಕು, ಖುಷಿಯಲ್ಲಿ ಹಾರಾಡ್ತಾ ಇರ್ಬೇಕು, ಖುಷಿಯ ಉಯ್ಯಾಲೆಯಲ್ಲಿ ಸದಾ ತೂಗಾಡ್ತಾ ಇರಬೇಕು. ಎಂದಿಗೂ ದುಃಖದ ಅಲೆಗಳಲ್ಲಿ ಬರಬಾರದು. ದುಃಖ ಕೊಡುವಂತಹವರು ಈ ಪ್ರಪಂಚದಲ್ಲಿ ಅನೇಕ ಆತ್ಮರಿದ್ದಾರೆ. ತಾವು ಸುಖ ಕೊಡುವಂತಹವರು ಸುಖ ಪಡೆಯುವವರಾಗಿದ್ದೀರಾ. ಸುಖದಾತನ ಮಕ್ಕಳು ಸುಖ ಸ್ವರೂಪರಾಗಿದ್ದೀರಾ. ಕೆಲವೊಮ್ಮೆ ಸುಖದ ಉಯ್ಯಾಲೆಯಲ್ಲಿ ತೂಗಾಡಿ, ಕೆಲವೊಮ್ಮೆ ಪ್ರೀತಿಯ ಉಯ್ಯಾಲೆಯಲ್ಲಿ, ಕೆಲವೊಮ್ಮೆ ಶಾಂತಿಯ ಉಯ್ಯಾಲೆಯಲ್ಲಿ ತೂಗಾಡ್ತಾ ಇರಿ. ಹ್ಮ್ ಉಯ್ಯಾಲೆಯಲ್ಲಿ ತೂಗ್ತಾ ಇರಿ. ಕೆಳಗೆ ಮಣ್ಣಿನಲ್ಲಿ ಕಾಲಿಡಬಾರದು. ಹ್ಮ್ ದೇಹಾಭಿಮಾನದ ಮಣ್ಣಿನಲ್ಲಿ ಕಾಲಿಡಬಾರದು. ಬುದ್ಧಿರೂಪಿ ಕಾಲನ್ನ ಸದಾ ಒಂದಲ್ಲ ಒಂದು ಸುಖ ಶಾಂತಿ ಉಯ್ಯಾಲೆಯಲ್ಲಿ ತೂಗಾಡ್ತಾ ಇರಬೇಕು, ಖುಷಿಯಾಗಿರ್ಬೇಕು, ಎಲ್ಲರನ್ನ ಖುಷಿಯಾಗಿಡ್ಬೇಕು ಮತ್ತು ಅನ್ಯರಿಗೂ ಸಹ ಖುಷಿ ಹಂಚಬೇಕು. ವರದಾನ: ಫರಿಷ್ಠಾತನದ ಸ್ಥಿತಿಯ ಮೂಲಕ ತಂದೆಯ ಸ್ನೇಹದ ರಿಟರ್ನ್ ಕೊಡುವಂತಹ ಸಮಾಧಾನ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ಫರಿಷ್ಠಾತನದ ಸ್ಥಿತಿಯಲ್ಲಿ ಸ್ಥಿತರಾಗುವುದೇ ತಂದೆಯ ಸ್ನೇಹದ ರಿಟರ್ನ್ ಆಗಿದೆ. ಈ ರೀತಿ ರಿಟರ್ನ್ ಕೊಡುವಂತಹವರು ಸಮಾಧಾನ ಸ್ವರೂಪರಾಗುತ್ತಾರೆ. ಸಮಾಧಾನ ಸ್ವರೂಪರಾಗುವುದರಿಂದ ಸ್ವಯಂ ಮತ್ತು ಅನ್ಯ ಆತ್ಮಗಳ ಸಮಸ್ಯೆಗಳು ಸ್ವತಃವಾಗಿ ಸಮಾಪ್ತಿಯಾಗುತ್ತವೆ. ಅಂದಾಗ ಈಗ ಇಂತಹ ಸೇವೆ ಮಾಡುವ ಸಮಯವಾಗಿದೆ.
ತೆಗೆದುಕೊಳ್ಳುವ ಜೊತೆಯಲ್ಲಿ ಕೊಡುವ ಸಮಯ ಆಗಿದೆ. ಆದ್ದರಿಂದ ಈಗ ತಂದೆಯ ಸಮಾನ ಉಪಕಾರಿಯಾಗಿ ಕರೆಯನ್ನು ಕೇಳಿ ತಮ್ಮ ಫರಿಷ್ಠಾ ರೂಪದ ಮೂಲಕ ಆ ಆತ್ಮರ ಬಳಿ ತಲುಪಿರಿ ಮತ್ತು ಸಮಸ್ಯೆಗಳಿಂದ ಸುಸ್ತಾಗಿರುವ ಆತ್ಮರ ಸುಸ್ತನ್ನು ದೂರ ಮಾಡಿರಿ. ಸ್ಲೋಗನ್: ವ್ಯರ್ಥದಿಂದ ಕೇರ್ಲೆಸ್ ಆಗಿರಿ, ಹ್ಮ್ ಬೇಪರ್ವಾಹ ಆಗಿರಿ, ಮರ್ಯಾದೆಗಳಲ್ಲಿ ಕೇರ್ಲೆಸ್ ಆಗಬೇಡಿ, ವ್ಯರ್ಥದಿಂದ ನಿಶ್ಚಿಂತರಾಗಬೇಡಿ, ಕೇರ್ಲೆಸ್ ಮಾಡಿ. ಆದರೆ ಈಶ್ವರಿಯ ಸಿದ್ಧಾಂತಗಳು, ಈಶ್ವರಿಯ ಮರ್ಯಾದೆಗಳಲ್ಲಿ ನಿಶ್ಚಿಂತರ ಅಥವಾ ಕೇರ್ಲೆಸ್ ಆಗಬಾರ್ದು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಪರಸ್ಪರರ ಸಂಸ್ಕಾರಗಳಲ್ಲಿ ಏನು ಭಿನ್ನತೆ ಇದೆ ಅದನ್ನು ಏಕತೆಯಲ್ಲಿ ತರಬೇಕು. ಏಕತೆಗಾಗಿ ವರ್ತಮಾನದ ವಿಭಿನ್ನತೆಯನ್ನು ಅಳಿಸಿ ಎರಡು ಮಾತುಗಳನ್ನು ತರಬೇಕು. ಒಂದಾಗಿದೆ ಏಕಾನಾಮಿಯಾಗಿ ಸದಾ ಪ್ರತಿ ಮಾತಿನಲ್ಲಿ ಒಬ್ಬ ತಂದೆಯ ಹೆಸರನ್ನು ತೆಗೆದುಕೊಳ್ಳಿ. ಜೊತೆ ಜೊತೆಗೆ ಸಂಕಲ್ಪಗಳು, ಸಮಯ ಮತ್ತು ಜ್ಞಾನದ ಖಜಾನೆಯನ್ನು ಏಕಾನಾಮಿ ಮಾಡಿ. ಮತ್ತೆ ನಾನು ಎಂಬುದನ್ನ ಸಮಾವೇಶ ಮಾಡಿಕೊಂಡು ಒಬ್ಬ ತಂದೆಯಲ್ಲಿ ಎಲ್ಲ ಭಿನ್ನತೆಯನ್ನು ಸಮಾವೇಶ ಮಾಡಿರಿ. ಓಂ ಶಾಂತಿ.